ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಆರಾಮದರಿ? ಬರ್ರಿ, ನಾವು ಆರಾಮದೇವು. ಇವತ್ತು ಅಕ್ಕಿ ಕೂಡ್ಗಿ ಮಾಡೋಣ ರೀ. ಅಕ್ಕಿ ಕೂಡ್ಗಿ ಮಾಡೋಕೆ ಏನೇನು ಮಾಡಬೇಕು, ಹೆಂಗೆ ಮಾಡಬೇಕು ಅನ್ನೋದು ಹೇಳ್ಕೊಡ್ತೇನೆ ಬರ್ರಿ. ಮೊದಲಿಗೆ ಏನು ಮಾಡ್ಬೇಕು ರೀ, ಇಷ್ಟು ಒಂದು ಸೇರು ಆಗುವಷ್ಟು ಅಕ್ಕಿ ಇದಾವ್ರಿ. ಇವತ್ತನ್ನ ನೆನ್ಯಾಕಿಡ್ಬೇಕು ರೀ. 3 ದಿವ್ಸ ನೆನ್ಯಾಕಿಡ್ಬೇಕು ರೀ. ನಾಲ್ಕನೇ ದಿವಸ ಡೈಲಿ ನೀರು ಚೇಂಜ್ ಮಾಡಿ ತೊಳೆದು ಸ್ವಚ್ಛ 2 ಸಲ ತೊಳೆದು ಇಡ್ಬೇಕು ರೀ. ಆಮೇಲೆ ನಾಲ್ಕನೇ ದಿವಸ ಇದನ್ನು ತೆಗೆದು ಅದ್ರಾಗ ನೀರೆಲ್ಲ ತೆಗೆದ್ರೆ, ನೀರು ತೆಗೆದು ಮಿಕ್ಸಿ ಒಳಗೆ ಸಣ್ಣ ಮಾಡ್ಕೊಳ್ಳಿ. ಮಿಕ್ಸಿ ಒಳಗೆ ಸಣ್ಣ ಹೆಂಗೆ ಮಾಡ್ಕೊತ ಮಾಡೋದನ್ನು ತೋರಿಸ್ತೇನೆ ಬರ್ರಿ. ಇದು ಇಷ್ಟು ಅಕ್ಕಿಗೆ ರೀ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಉಪ್ಪು ಎಷ್ಟು ಬೇಕು ಆದಷ್ಟು ಉಪ್ಪು ಕಡಿಮೆ ಹಾಕ್ರಿ. ಉಪ್ಪು ಹೆಚ್ಚು ಹಾಕಿತಂದ್ರೆ ಟೇಸ್ಟ್ ಇದನ್ನ ಆತೈತಿ. ಮತ್ತು ಬೇಕಾದ್ರೆ ಕಡಿಮೆ ಆದ್ರೆ ನಡಿತೈತೆ ಕರ್ರಿ, ಹೆಚ್ಚಾದ್ರೆ ತಗೊಳಕ್ಕೆ ಬರಂಗಿಲ್ಲ ರೀ. ಅದಕ್ಕೆ ಓಮ್ ಕಾಳು ತೊಗೋರಿ ಇಷ್ಟು. ಈಗ ನೀವು ಚಕ್ಲಿಗತೆ ಹಾಕೋರಿದ್ರಂದ್ರೆ ಜೀರಿಗೆ ತೊಗೊಂಡ್ರೆ ನಡಿತೈತೆ ರೀ. ನಾವು ಕೂಡ್ಗಿ ಟೈಪ್ ಹಾಕೋರ್ದೇವಣ ಅಂತಲೇ ಓಮ್ ಕಾಳು ತೊಗೊಂಡೇವ್ರಿ. ಆಪ್ಷನಲ್ ಐತ್ರಿ, ನೀವು ಜೀರಿಗೆ ಬೇಕಾದ್ರೆ ಹಾಕ್ರಿ, ಓಮ್ ಕಾಳು ಬೇಕಾದ್ರೆ ಹಾಕ್ರಿ. ಬರ್ರಿ ಈಗ ಹಿಟ್ಟು ರುಬ್ಕೊಂಬರ್ತೇನೆ ರೀ. ನೋಡಿರಿ ಫ್ರೆಂಡ್ಸ್, ಈಗ ಇದು ಮಾಡ್ಕೊಂಬಂದೇನ್ರಿ, ಹಿಟ್ಟು ರುಬ್ಕೊಂಬಂದೇನ್ರಿ. ಈ ಕಡೆ ನೀರು ಕುದಿತಾನ ಈ ಕಡೆ ಹಿಟ್ಟು ರುಬ್ಕೋದು ಆಗ್ತೈತೆ ರೀ. ಏನು ಭಾಳ ಹತ್ತಂಗಿಲ್ಲ ರೀ. ದೋಸೆ ಹಿಟ್ಟಿಗಿತ್ತನೂ ಇದನ್ನು ಆಗ್ತೈತೆ ರೀ. ಈ ಟೈಪ್ ರೀ ಫೈನ್ ಪೇಸ್ಟ್ ಮಾಡ್ಕೋಬೇಕು ರೀ. ದಪ್ಪ ದಪ್ಪ ಮಾಡ್ಕೋದಿಲ್ಲ ರೀ. ನೋಡ್ರಿ ಇಲ್ಲಿ ತೋರ್ಸೇನ್ರಲ್ಲ, ಈ ಹದಕ್ಕನ ಇದು ಮಾಡ್ಕೋಬೇಕು ರೀ. ನೀರು ಕುದಿಯಾಕತ್ಬೇಕ. ಈಗ ನೀರು ಪೂರ್ತಿ ಕುದಿತನ ಬಿಡುದಿಲ್ಲ ರೀ. ಒಂದು ಸ್ವಲ್ಪ ಇದನ್ನು ಮಾಡಿದ್ರೆ ನೋಡ್ರಿ, ಈಗ ನೀರು ಇದನ್ನಾಗತ್ತವ್ರಿ. ಇದ್ರಾಗ ಉಪ್ಪು ಮತ್ತು ಇದನ್ನು ಹಾಕ್ರಿ, ಅಜ್ವಾನ್ ಹಾಕ್ರಿ. ಮತ್ತು ಹಿಟ್ಟೆಲ್ಲ ನೀರು ಭಾಳ ಕುದಿ ಬರೋ ತನಕ ಕಾಯಕ್ಕೆ ಹೋಗ್ಬೇಡ್ರಿ. ನೀರು ಕುದಿ ಬರೋ ತನಕ ಕಾಯಕ್ಕೆ ಹೋದ್ರೆ ಏನಾಗ್ತೈತ್ರಿ, ಎಲ್ಲ ಗಂಟಾಗೋ ಚಾನ್ಸ್ ಇದ್ದಿರ್ತೈತ್ರಿ. ಅದಕ್ಕೆ ನೀರಿನ ಕುದಿಯೋಕ್ಕಿಂತ ಮೊದಲನ ಮಿಕ್ಸ್ ಮಾಡ್ಕೊರಿ. ನೀರು ಎಷ್ಟು ಮೆಜರ್ಮೆಂಟ್ ತೊಗೋಬೇಕಂತ ಹೇಳಿಲ್ರಿ, ಸಾರಿ ಮರ್ತೇನ್ರಿ, ಹೇಳ್ತೇನೆ ಈಗ. ಎಷ್ಟು ಅಕ್ಕಿ ತೊಗೊಂಡಿರ್ತೇವಲ್ಲ ಅದ್ರ ಡಬಲ್ ನೀರು ತೊಗೋಬೇಕ್ರಿ. ಇದು ಮೆಜರ್ಮೆಂಟ್ ರೀ ನೀರಿಂದ. ನಾವು ಅಕ್ಕಿ ನೆನೆಸಿದ ಬಳಕ ಅದು ಏನು ಇದನ್ನಾಗಿರ್ತೈತಲ್ಲ ಅದ್ರ ಡಬಲ್ ತೊಗೋಬೇಕ್ರಿ. ಈಗ ನೋಡ್ರಿ, ಈ ಟೈಪ್ ಎಲ್ಲನೂ ಒಟ್ಟು ಬಿಡ್ಲಾರ್ದ ಹಿಂಗೆ ಅಳಗಾಡ್ಸ್ಕೊತಿರ್ಬೇಕ್ರಿ. ಈಗ ಗ್ಯಾಸ್ ಜೋರು ಮಾಡ್ಕೋಬೇಕ್ರಿ. ಹಿಂಗೆ ಒಂದು ಗಟ್ಟಿ ಹದಕ್ಕೆ ಬರುತ್ತನ ಹಿಂಗೆ ಅಳಗಾಡ್ಸ್ಕೊತ ಇರ್ಬೇಕ್ರಿ. ಎಷ್ಟು ಅಕ್ಕಿ ಇರ್ತೈತಲ್ಲ ಅದ್ರ ಡಬಲ್ ನೀರು ತೊಗೋಬೇಕ್ರಿ. ನೋಡ್ರಿ, ಹಿಟ್ಟು ಕುದಿಯಾತೈತ್ರಿ. ಈ ಟೈಮ್ಗೆ ಇದು ಮೇನ್ ಇಂಪಾರ್ಟೆಂಟ್ ಸ್ಟೆಪ್ ಐತ್ರಿ. ಈ ಟೈಮ್ ಕೊಟ್ಟ ಕೈ ಬಿಡ್ಲಾರ್ದ ಏನು ಮಾಡಿದ್ರೆ ಗ್ಯಾಸ್ ಸಣ್ಣ ಮಾಡಿದ್ರಿ. ಲರ್ನರ್ಸ್ ಇದ್ರಂದ್ರೆ ಗ್ಯಾಸ್ ಬಂದ್ ಮಾಡಿ ಕೆಳಗೆ ತೊಗೊಂಡ ಇದನ್ನೆಲ್ಲ ಗಂಟು ಹೊಡೆದು ಬಿಡೋದ್ರಿ. ಹಂಗೆ ಅಳಗಾಡ್ಸ್ಕೊತ ಅಳಗಾಡ್ಸ್ಕೊತ ತಾನ ಗಂಟು ಹೊಡಿತಾವ್ರೆಲ್ಲ. ಒಂದು ಸ್ವಲ್ಪ ಗಂಟು ಆಗತ್ತವ್ರಿ. ಒಟ್ಟು ಕಂಟಿನ್ಯೂಸ್ ಆಗಿ ಹಿಂಗೆ ತಿರ್ಕೋತಿರ್ಬೇಕು.
ಒಟ್ಟು ಕೈ ಬಿಡ್ಲಾರ್ದಂಗೆ ಒಟ್ಟು ಗಂಟು ಇದನ್ನಾಗುತ್ತನ ಹಿಂಗೆ ಇದು ಮಾಡ್ಬೇಕು. ಈ ಸ್ಟೆಪ್ಪನ್ನು ಭಾಳ ಇದು ಮಾಡ್ಕೊಳ್ಳೋದಿಲ್ಲ ರೀ. ನಿಮಗೆ ಭಾಳ ತ್ರಾಸ ಆಗಕತ್ತೈತಂದ್ರಪ್ಪ ಗ್ಯಾಸ್ ಕೆಳಗೆ ಇಳಿಸ್ಕೊಂಡ ಇಲ್ಲ ಗ್ಯಾಸ್ ಆಫ್ ಮಾಡಿ ಇದೆಲ್ಲ ಗಂಟ ಮುರ್ಕೋಬೇಕ್ರಿ. ನೋಡ್ರಿ, ಗ್ಯಾಸ್ ಆಫ್ ಮಾಡಿರಿ, ಎಲ್ಲ ಗಂಟೆನೂ ಒಡ್ಕೊಂಡೈತ್ರಿ. ಈಗ ಹಿಂಗೆ ಕಂಟಿನ್ಯೂ ತಿರ್ಗಾಡ್ಕೋತಿರ್ಬೇಕ್ರಿ. ಇನ್ನೊಂದು ಸ್ವಲ್ಪ ಹಿಟ್ಟು ಕುದಿತನ ತಿರ್ಗಾಡ್ಕೋತಿರ್ಬೇಕ್ರಿ. ನಾ ಸ್ಟೆಪ್ ಏನ್ರಲ್ಲ, ನೀವು ಲರ್ನರ್ಸ್ ಇದ್ರಂದ್ರೆ ಏನು ಮಾಡಿರಿ, ಕೆಳಗೆ ತೊಗೊಂಡ ಇದನ್ನು ಮಾಡಿರಿ. ಅದ್ರ ಜೋಡ ಗುದ್ದಾಡ್ಕೋತ ಕೊಂಡಾಕ ಹೋಗ್ಬೇಡ್ರಿ. ನೀವು ಮ್ಯಾಗ ಗ್ಯಾಸ್ ಮೇಲೆ ಕೆಳಗೆ ತೊಗೊಂಡ ಎರಡು ಕಲ ಬೋಗಾಣಿ ಹಿಡ್ದ ಜೋರ್ಲಿ ತಿರ್ವಾತಿರಲ್ಲ, ಹಿಂಗೆ ಇದು ಅದಕ್ಕನ ಹಿಂಗೆ ಕಂಟಿನ್ಯೂಯಸ್ ಆಗಿ ತಿರುಗ್ಬೇಕ್ರಿ. ಆಯ್ತು, ಅದೊಂದು ಸ್ಟೆಪ್ ಆದ್ರೆ ಮುಗೀತ್ರಿ. ಅದ ಮೇನ್ ಗಂಟು ಒಡೆದು ಇದನ್ನು ಮಾಡ್ಕೊಳ್ಳೋದು ಮೇನ್ ಇದನ್ನ ಐತ್ರಿ. ಇನ್ನೇನು ಇಲ್ರಿ, ಇನ್ನು ಹಿಟ್ಟು ಕುದಿತೈತ್ರಿ ನೋಡ್ರಿ. ಒಂದು ಹಿಂಗೆ ಹಾಕ್ಬೇಕ್ರಿ. ಸಣ್ಣ ಗ್ಯಾಸ್ ಇಟ್ಟು ಒಂದು 5 ನಿಮಿಷ ಮುಚ್ಚಿಡ್ಬೇಕು. ನೋಡ್ರಿ, ಹಿಟ್ಟು ಈ ಟೈಪ್ ಆಗೈತ್ರಿ. ಇನ್ನೊಂದು ಸ್ವಲ್ಪ ಕುದಿಬೇಕು. ಒಟ್ಟು ಉಗಿ ಹೊರಗೆ ಹೋಗಿ ಉಗ ಹೊರಗೆ ಹೋಗ್ಬಾರ್ದಂದ್ರೆ ಲೋ ಫ್ಲೇಮ್ಯಾಗ ಇಟ್ಟ ಒಂದು 15ರಿಂದ 20 ನಿಮಿಷ ಹಿಟ್ಟು ಇದು ಮಾಡ್ಕೊಳ್ಳೋಣ. ಪೂರ್ಣ ಲೋ ಫ್ಲೇಮ್ದಾಗ ಇಡ್ಬೇಕ್ರಿ. 15ರಿಂದ 20 ನಿಮಿಷ ಕುದಿಸ್ಕೋಬೇಕು. ನೋಡ್ರಿ, ಈ ಟೈಪ್ ಗ್ಲಾಸ್ ಟೈಪ್ ಹಿಟ್ಟು ರೆಡಿ ಆಗ್ಬೇಕು. ನೋಡ್ರಿ, ಅದು ಗ್ಲಾಸ್ ಇದನ್ನ ಇರ್ತೈತ್ರಿ, ಆ ಟೈಪ ಹಿಟ್ಟು ರೆಡಿ ಆಗ್ಬೇಕು. ಇದಾಗೈತ್ರಿ, ಫೈನಲಾಗಿ ಹಿಟ್ಟು ರೆಡಿ ಆಗೈತ್ರಿ. ಇದ್ರಾಗ ಬಿಸಿ ಬಿಸಿದ ತಗೊಂಡ ಇದು ಮಾಡ್ಬೇಕ್ರಿ. ಇನ್ನೊಂದು 5ರಿಂದ 10 ನಿಮಿಷ ರೀ ಇದು ಉಗ ಎಲ್ಲ ಜಕ್ಕೋತನ ಮುಚ್ಚಿಡೋಣ. ನೋಡ್ರಿ, ಈ ಟೈಪ್ ಅರಿವಿ ಮುಚ್ಚಿತ್ರಲ್ಲ, ಇದು ಅರಿವಿ ತೆಗೆದ್ರೆ ಎಲ್ಲ ಹುಗಿ ಹಿಂಗೆ ಹಿಡ್ಕೊಂಡಿರ್ತೈತ್ರಿ. ಹಿಟ್ಟು ರೆಡಿ ಆಗೈತೋ ಇಲ್ಲ ಹೆಂಗೆ ಗೊತ್ತಾಗ್ತದೆ ಅಂದ್ರೆ ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡ್ರೆ, ನೀರು ಹಚ್ಕೊಂಡ್ಬೇಕು. ನೋಡ್ರಿ, ಈ ಟೈಪ ಉಂಡೆ ಆಗ್ಬೇಕ್ರಿ. ಈ ಉಂಡೆ ನೀವು ಕೈಗೆ ಹತ್ತಬಾರದ್ರಿ ಹಿಟ್ಟು. ನೋಡ್ರಿ, ಈ ಟೈಪ್. ಇನ್ನು ನಾವು ಕುರ್ಡ್ಗಿ ಹಾಕಾರ್ದೇವಣ ಅಂತಲೇ ರೀ ಇದನ್ನು ಮಾಡತ್ತೇವ್ರಿ. ಈಗ ನೋಡ್ರಿ, ಎಲ್ಲ ಹಿಟ್ಟು ನೋಡ್ರಿ ಎಷ್ಟು ನೈಸಾಗಿ ಕುದ್ದತ್ರಿ. ಕುರ್ಡ್ಗಿ ಹಾಕಾರ್ದೇವಣ ಅಂತಲೇ ನಾವು ಬಿಸಿ ಬಿಸಿದ ಬೇಕಾಗ್ತೈತ್ರಿ. ಅದಕ್ಕೆ ನಾ ಸ್ವಲ್ಪ ತಕ್ಕೋತೇನೆ ರೀ, ಉಳ್ಕಾದ ಮಾತ್ರ ಇದ್ರಾಗ ಬಿಸಿದು ಬಿಡ್ತೇನೆ ರೀ. ಇಲ್ಲ ನೀವು ಇದನ್ನು ಮಾಡೋರಿದ್ರೆ ನಡೀತೈತ್ರಿ. ಕೆಳಗಿಂದನ ತಕೋರಿ, ಒಂದು ಸೈಡ್ದಿಂದ ತಕೊಂಡ ಎಷ್ಟು ಒಂದು ಅರ್ಧ ಬುಗಾಣಿ ಆಗುವಷ್ಟು ತಕೋರಿ. ಉಳ್ಕಾದ ಮತ್ತೆ ಏನು ಮಾಡ್ಬೇಕ್ರಿ, ಹಿಂಗೆ ಇದನ್ನು ಮಾಡಿ ಮತ್ತು ಇದು ಅರ್ವಿ ಹಿಂಗೆ ಮುಚ್ಚಿರಿ ಅಂದರೆ ಹಿಟ್ಟು ಬಿಸಿ ಉಳಿಬೇಕ್ರಿ. ಹಿಟ್ಟು ಬಿಸಿ ಉಳಿಯೋ ಸಲುವಾಗಿ ಮತ್ತೇನು ಉದ್ದೇಶ ಇಲ್ಲರಿ. ಹಿಂಗೆ ಮಾಡಿ ಮತ್ತೆ ಬಂದ್ ಮಾಡ್ಬೇಕ್ರಿ. ಈಗ ಶಾಡಿಗೆ ಮಾಡೋಣ ಬರ್ರಿ. ನೋಡಿರಿ, ಈ ಟೈಪ ಕೂಡ್ಗಿ ಹಾಕೋಬೇಕ್ರಿ ಎಲ್ಲ. ಭಾಳ ದಿಪ್ಪನ ಹಾಕೋದಿಲ್ಲ ರೀ, ಭಾಳ ಇದನ್ನು ಹಾಕೋದಿಲ್ಲ ರೀ, ಎರಡು ಪದರ ಹಾಕೋದು. ಹಿಂಗೆ ಎಲ್ಲನೂ ಹಾಕೋಬೇಕ್ರಿ. ನೋಡಿರಿ, ಹಿಟ್ಟು ಇಟ್ಟು ಚಂದ ಕುದತ್ರಲ್ಲ. ಈಗ ಯಾರು ತುಂಬಾಕ ಹೆಲ್ಪ್ ಹತ್ತಂಗಿಲ್ಲ ನೋಡಿರಿ. ಈ ಟೈಪ ಒಂದು ಸ್ಪೂನ್ ತೊಗೋಬೇಕ್ರಿ. ಸ್ಪೂನ್ ತೊಗೊಂಡ ಇದ್ರಾಗೆಲ್ಲ ಹಾಕೋಬೇಕ್ರಿ. ಯಾರು ಮತ್ತೊಬ್ರು ಹೆಲ್ಪು ಹತ್ತಂಗಿಲ್ಲ ರೀ. ಅಷ್ಟು ಚಂದ ಹಿಟ್ಟು ಕುದೈತೆ ನೋಡಿರಿ. ನೋಡಿರಿ, ನಿಮಗೆ ಇನ್ನೊಂದು ಎರಡು ಹಾಕಿ ತೋರಿಸ್ತೇನೆ ರೀ. ಹಿಟ್ಟೆಲ್ಲೂ ಗಂಟಾಗಿಲ್ಲ, ಏನೂ ಇಲ್ಲ ರೀ. ನಾ ಮತ್ತೊಬ್ರು ತುಂಬ ಅವಶ್ಯಕತೆನೂ ಇಲ್ಲ. ಈಗ ನೋಡಿರಿ, ಹಿಂಗೆ ಎಲ್ಲನೂ ಹಾಕೋಬೇಕು. ನೋಡ್ರಲ್ಲ, ಹಿಂಗೆಲ್ಲ ಹಾಕೊಂಡು ನೋಡ್ರಿ, ಅಕ್ಕಿ ಕೂಡಿಗೆ ಹಾಕಿದ್ರಲ್ಲ, ಅವು ಈ ಟೈಪ್ ಆಗ್ಯಾವ್ರಿ. 3ರಿಂದ 4 ದಿವಸ ಒಣಸ್ಬೇಕಾಗ್ತೈತ್ರಿ. ಮತ್ತು ಇದಕ್ಕೆ ಎಣ್ಣೆ ಜಾಸ್ತಿ ಹಾಕಬೇಕಾಗ್ತೈತ್ರಿ. ಇದು ಹಿಂಗೆ ದಿಪ್ಪ ಇರ್ತೈತ್ರಲ್ಲ, ಉಬ್ಬತೈತ್ರಿ, ಉಬ್ಬತೈತೆ. ಅದಕ್ಕೆ ಇದನ್ನ ಮಾಡೋದ್ನಾಗ ಹಿಟ್ಟು ಕಲಸೋದು ತೋರ್ಸೇನ್ರಲ್ಲ, ಅದ ಇದ್ರಾಗ ಮೆಥಡ್ನಾಗ ನೀವು ಹಿಟ್ಟು ಕಲಸ್ಬೇಕಾಗ್ತೈತ್ರಿ. ಈಗ ಬರ್ರಿ, ಹುರಿದು ನೋಡೋಣ. ಇದನ್ನ ಮಾಡೋದ್ನಾಗ ರೀ ಹೈ ಫ್ಲೇಮ್ನಾಗ ಇಟ್ಟ ಕರಿಬೇಕಾಗತ್ತೆ. ಯಾಕಂದ್ರೆ ಇವು ಉಬ್ಬುತ್ತಿರ್ತಾವ್ರೆ, ಇವನ್ನ ಹೈ ಫ್ಲೇಮ್ನಾಗ ಇಟ್ಟ ಮಾಡ್ಬೇಕಾಗತ್ತೆ. ನೋಡ್ರಿ, ಈ ಟೈಪು ಕೂಡ್ಗಿ ರೆಡಿ ಆಗ್ಯಾವ. ಮತ್ತೊಂದು ಎರಡು ಹುರಿದು ತೋರಿಸ್ತಂಗಾದ್ರೆ ಒಂದೊಂದನ್ನ ಹುರಿರಿ, ಯಾಕಂದ್ರೆ ಇದನ್ನಾಗಿ ಇದನ್ನ ಆತಾವ್ರಿ ಉಬ್ಬಿ. ಇದಕ್ಕೆ ಬಿಸಿಲು ಭಾಳ ಹತ್ತೈತ್ರಿ, ಬಿಸಿಲ್ನ್ಯಾಗ ಹಾಕಿರಿ ಇದನ್ನ. ನೋಡ್ರಲ್ಲ, ಎಲ್ಲ ಇದನ್ನ ಹ್ಯಾಂಗೆ ಉಬ್ಬ್ಯಾರ ಕೂಡ್ಗಿ. ಇದೇ ಟೈಪ್ ನೀವು ಮಾಡ್ಕೋರಿ. ಈ ಟೈಪ್ ಎಲ್ಲ ಕೂಡ್ಗಿ ರೆಡಿ ಆಗ್ತಾವ್ರಿ. ನೋಡ್ರಿ, ಬಾಯಾಗಿಟ್ರೆ ಕರ್ಗು ಹಂಗೆ ಕೂಡ್ಗಿ ರೆಡಿ ಆಗ್ತಾವ್ರಿ. ನೀವು ಮಾಡ್ಕೋರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.